ಪ್ರಾರ್ಥನಾ ಪತ್ರಿಕೆ ದಿನಾಂಕ ಇಪ್ಪತ್ತ ಐದು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶನಿವಾರ. ಶಿರೋನಾಮೆ: ಹಿಂಸೆಗೆ ಭಯಪಡಬೇಡಿ. ಇಂದಿನ ವಾಕ್ಯಭಾಗ ಒಂದನೇ ಥೆಸಲೋನಿಕದವರಿಗೆ ಮೂರನೇ ಅಧ್ಯಾಯ ವಚನ ಒಂದರಿಂದ ಹದಿಮೂರು. ಆದರೆ ಈಗ ನಾನು ಹದಿಮೂರನೇ ವಚನವನ್ನು ಓದುತ್ತೇನೆ. ನಮ್ಮ ಕರ್ತನಾದ ಯೇಸು ನಿಮ್ಮ ಹೃದಯಗಳನ್ನು ದೃಢಪಡಿಸಿ ತನ್ನ ಎಲ್ಲ ಪರಿಶುದ್ಧ ಪರಿವಾರ ಸಮೇತ ಪ್ರತ್ಯಕ್ಷನಾದಾಗ ತಂದೆಯಾದ ದೇವರ ಸಮಕ್ಷಮದಲ್ಲಿ ನೀವು ಪರಿಶುದ್ಧರು ನಿರ್ದೋಷಿಗಳೂ ಆಗಿರುವಂತೆ ಮಾಡಲಿ. ಹಿಂಸೆಯ ವೇಳೆ ಬಳಲುತ್ತಿರುವ ನಿಮಗೆ ನಿಮ್ಮ ತಪ್ಪುಗಳಿಂದ ಪರೀಕ್ಷೆಗಳು ಬರುತ್ತವೆ. ನೀವು ಪಶ್ಚಾತ್ತಾಪ ಪಡಬೇಕು. ಅವು ಬೇರೆಯವರಿಂದ ಬಂದರೆ ನೀವು ಆ ವ್ಯಕ್ತಿಯನ್ನು ರಕ್ಷಿಸಬಹುದು. ಆ ತೊಂದರೆಗಳು ಸಭೆಗೆ ಬಂದಾಗ ಸಭೆಯ ಮೂಲ ಆಶೀರ್ವಾದಗಳನ್ನು ಪುನಃಸ್ಥಾಪಿಸಲು ಇದು ಒಂದು ಅವಕಾಶವಾಗಿದೆ. ಕಾಲ್ವಾರಿ, ಎಣ್ಣೆ ಮರಗಳ ಪರ್ವತ, ಮಾರ್ಕನ ಮೇಲಿನ ಕೋಣೆಯ ಬಲ. ನೀವು ಪ್ರಸ್ತುತ ಪರೀಕ್ಷೆಯ ಮಧ್ಯದಲ್ಲಿದ್ದರೆ ನೀವು ಮೊದಲು ಸರಿಯಾದಂತೆ ಸಂಪೂರ್ಣತೆ. ದೇವರು ಎಲ್ಲ ಆಶೀರ್ವಾದಗಳನ್ನು ಹಿಂಸೆಗಳು, ಸಂಕಟಗಳು ಮತ್ತು ಪರೀಕ್ಷೆಗಳ ಮೂಲಕ ಪುನಃಸ್ಥಾಪಿಸಿದನು. ಆತನು ಯಹೂದತ್ವ ಕ್ರೈಸ್ತತ್ವವನ್ನು ಅನುಸರಿಸಿದ ತೊಂಬತ್ತ ಒಂಬತ್ತು ಪಾಯಿಂಟ್ ಒಂಬತ್ತು ಪ್ರತಿಶತದಷ್ಟು ಜನರ ನಡುವೆ ವ್ಯತ್ಯಾಸವನ್ನು ತೋರಿಸಿದನು. ಸುವಾರ್ತೆ ಕ್ರೈಸ್ತ ಧರ್ಮವನ್ನು ಅನುಸರಿಸಿದ ಸೊನ್ನೆ ಪಾಯಿಂಟ್ ಒಂದು ಪ್ರತಿಶತದಷ್ಟು ಜನರು. ಪುರಾವೆಯು ಏಳು ರೆಮ್ನೆಂಟ್ಸ್, ಇಬ್ರಿಯರಿಗೆ ಹನ್ನೊಂದನೇ ಅಧ್ಯಾಯದ ಜನರು. ಇಬ್ರಿಯರಿಗೆ ಹನ್ನೊಂದು ಮೂವತ್ತೆಂಟನೇ ವಚನ. ನೀವು ಹಿಂಸೆಗಳು, ಸಂಕಟಗಳು ಮತ್ತು ಪರೀಕ್ಷೆಗಳಿಂದ ವಂಚಿಸಿದಾಗ ಸೈತಾನನು ತನ್ನ ಮೇರುಕೃತಿಗಳನ್ನು ಸೃಷ್ಟಿಸುತ್ತಾನೆ. ಹನ್ನೆರಡು ತಂತ್ರಗಳು. ಈ ಸಮಯದಲ್ಲಿ ಪ್ರಬಲ ದೇಶಗಳು ಇಸ್ರಾಯೇಲಿನ ಮೇಲೆ ದಾಳಿ ಮಾಡಲು ತಯಾರಿ ನಡೆಸುತ್ತಿವೆ ಮತ್ತು ಪ್ರಪಂಚದಾದ್ಯಂತ ವಿಪತ್ತುಗಳಿಗೆ ಹೋಗಲು ತಯಾರಿ ನಡೆಸುತ್ತವೆ. ಇವುಗಳಲ್ಲಿ ನೀವು ಏನನ್ನು ಕಂಡುಹಿಡಿಯಬೇಕು? ಒಂದನೆಯ ಅಂಶ, ಕ್ರಿಸ್ತನು ನೀಡಿದ ಆಶೀರ್ವಾದಗಳನ್ನು ಹುಡುಕಲು ಅತ್ಯಂತ ಸೂಕ್ತವಾದ ಅವಕಾಶ. ಹಿಂಸೆಗಳು, ಸಂಕಟಗಳು ಮತ್ತು ಪರೀಕ್ಷೆಗಳು ಕ್ರಿಸ್ತನಿಂದ ಮುಂಚಿತವಾಗಿ ಕಲಿಸಲ್ಪಟ್ಟ ಪಾಠಗಳಾಗಿವೆ. ಕ್ಷಾಮಗಳು, ಯುದ್ಧಗಳು ಮತ್ತು ಸುಳ್ಳು ಕ್ರೈಸ್ತರು ವಿವಿಧ ಸ್ಥಳಗಳಲ್ಲಿ ಉದ್ಭವಿಸುತ್ತಾರೆ. ಆದರೆ ಎಲ್ಲ ರಾಷ್ಟ್ರಗಳಿಗೆ ಸುವಾರ್ತೆಯನ್ನು ಸಾರಿದ ನಂತರ ಅಂತ್ಯವು ಬರುತ್ತದೆ ಎಂದು ಆತನು ಹೇಳಿದನು. ಮತ್ತಾಯ ಇಪ್ಪತ್ತ ನಾಲ್ಕನೇ ಅಧ್ಯಾಯದಲ್ಲಿ. ಸಭೆಗೆ ನಕಲಿ ಮತ್ತು ನಿಜವಾದವರು ಇರುವುದರಿಂದ ಮೋಸ ಹೋಗಬೇಡಿ ಎಂದು ಆತನು ಹೇಳಿದನು. ಹತ್ತು ಕನ್ಯೆಯರ ಸಾಮ್ಯ, ತಲಾಂತುಗಳು, ಕುರಿ ಮತ್ತು ಮೇಕೆಗಳ ಸಾಮ್ಯ. ಮತ್ತಾಯ ಇಪ್ಪತ್ತ ಐದು. ನನಗಾಗಿ ಅಳಬೇಡಿರಿ, ಆದರೆ ನಿಮ್ಮ ಮಕ್ಕಳಿಗಾಗಿ ಅಳಿರಿ. ಲೂಕ ಇಪ್ಪತ್ತ ಮೂರನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ. ಈ ಮಾತುಗಳು ಬರಲಿರುವ ಸಂಕಟವನ್ನು ಮುಂತಿಳಿಸಿದವು. ಎರಡನೆಯ ಅಂಶ, ಪೌಲನು ಹೊಂದಿದ್ದನ್ನು ಆನಂದಿಸಲು ಮತ್ತು ಹುಡುಕಲು ಅತ್ಯುತ್ತಮ ಅವಕಾಶ. ಸುವಾರ್ತೆಗಾಗಿ ಸೆರೆಮನೆಗೆ ಹೋಗುವುದು ಅಪೊಸ್ತಲರ ಕೃತ್ಯಗಳು ಹದಿನಾರನೇ ಅಧ್ಯಾಯ. ಕೆಟ್ಟ ಪಾತ್ರಗಳ ಗುಂಪಿನಿಂದ ಹಿಂಸೆಗೆ ಒಳಗಾಗುವುದು ಅಪೊಸ್ತಲರ ಕೃತ್ಯಗಳು ಹದಿನೇಳನೇ ಅಧ್ಯಾಯ. ನ್ಯಾಯಾಲಯದಲ್ಲಿ ನರಳುವುದು ಅಪೊಸ್ತಲರ ಕೃತ್ಯಗಳು ಇಪ್ಪತ್ತ್ಮೂರನೇ ಅಧ್ಯಾಯ. ಮತ್ತು ವಿಚಾರಣೆಗೆ ಹೋಗುವ ದಾರಿಯಲ್ಲಿ ಬಿರುಗಾಳಿಗೆ ಸಿಕ್ಕಿ ಹಾಕಿಕೊಳ್ಳುವುದು ಅಪೊಸ್ತಲರ ಕೃತ್ಯಗಳು ಇಪ್ಪತ್ತೇಳನೇ ಅಧ್ಯಾಯ. ಇವೆಲ್ಲವೂ ಪೌಲನಿಗೆ ಸುವಾರ್ತೆಯ ಉತ್ತಮ ಅವಕಾಶಗಳಾಗಿದ್ದವು. ಮೂರನೆಯ ಅಂಶ, ಭವಿಷ್ಯಕ್ಕಾಗಿ ತಯಾರಾಗಲು ಉತ್ತಮ ಅವಕಾಶ. ಪೌಲನು ಅನುಭವಿಸಿದ ಸ್ಥಳಗಳಲ್ಲಿ ಸುವಾರ್ತೆಯನ್ನು ಸ್ವೀಕರಿಸಿದ ನಂತರ ಎದ್ದು ತನ್ನ ಶಿಷ್ಯ ತಿಮೋತಿಯನನ್ನು ಥೆಸಲೋನಿಕಾ ಸಭೆಗೆ ಕಳಿಸಿದನು. ಪೌಲನು ಅವನನ್ನು ಇಸ್ರೇಲ್ನ ವಿನಾಶಕ್ಕೆ, ರೋಮ್ನ ಯುಗಕ್ಕೆ, ಅಲೆದಾಡುವ ಜನರ ಯುಗಕ್ಕೆ ಮತ್ತು ಪ್ರಪಂಚದ ಸುವಾರ್ತೀಕರಣಕ್ಕೆ ಸಿದ್ಧಪಡಿಸಿದನು. ಇವು ಅತ್ಯುತ್ತಮ ಅವಕಾಶಗಳಾಗಿದ್ದವು. ಯೂದಾಯ ಮತ್ತು ಪ್ರಬಲ ರಾಷ್ಟ್ರಗಳು ಮತ್ತು ಸಚಿವಾಲಯಗಳ ವಿಜಯಗಳು, ಪಂಗಡಗಳು ಮತ್ತು ಸುವಾರ್ತೆ ಚಳುವಳಿಯನ್ನು ನಡೆಸದ ಸಿದ್ಧಾಂತಗಳು ಮತ್ತು ಸುವಾರ್ತೀಕರಣ ಚಳುವಳಿಯು ಇಡೀ ಜಗತ್ತನ್ನು ಅರ್ಥಹೀನಗೊಳಿಸಿದೆ. ಅರ್ಥಹೀನತೆಯಿಂದ ಮೋಸ ಹೋಗುವ ಬದಲು ಒಡಂಬಡಿಕೆಯನ್ನು ದೃಢವಾಗಿ ಹಿಡಿದುಕೊಳ್ಳಿ. ನಿಮಗೆ ಒಂದೇ ಜೀವನವಿದೆ. ಕ್ರಿಸ್ತನು ನೀಡಿದ ಅತ್ಯುತ್ತಮ ಅವಕಾಶವನ್ನು ಕಂಡುಕೊಳ್ಳಲು ದೃಢ ನಿಶ್ಚಯದಿಂದಿರಿ. ಪೌಲನಿಂದ ತಿಳಿಸಲ್ಪಟ್ಟ ಅತ್ಯುತ್ತಮ ಅವಕಾಶ ಮತ್ತು ನಿಮ್ಮ ಭವಿಷ್ಯಕ್ಕಾಗಿ ಉತ್ತಮ ಅವಕಾಶ. ಒಡಂಬಡಿಕೆ ಪ್ರಾರ್ಥನೆ. ಆತ್ಮೀಯ ದೇವರೇ, ನಾನು ನಿಮಗೆ ಪ್ರಾಮಾಣಿಕ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಬಳಲುತ್ತಿರುವವರು ಇದ್ದಾರೆ, ಅದು ಅವರಿಗೆ ನಿಮ್ಮ ಆಶೀರ್ವಾದದ ವೇಳಾಪಟ್ಟಿಯಾಗಲಿ. ಪರೀಕ್ಷೆಗಳಿಗೆ ಒಳಗಾಗುವವರು ಇದ್ದಾರೆ, ಅವರು ನಿಮ್ಮ ಉತ್ತಮ ಅವಕಾಶವನ್ನು ಕಂಡುಕೊಳ್ಳಲಿ. ಹಿಂಸೆಗಳನ್ನು ಎದುರಿಸುತ್ತಿರುವವರಿದ್ದಾರೆ, ಅವರಿಗೆ ಸಂಪೂರ್ಣ ಜಯವಾಗುವಂತೆ ಆಶೀರ್ವದಿಸಿ ಆಶೀರ್ವದಿಸಿ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ಪ್ರಾರ್ಥಿಸುತ್ತೇನೆ, ಆಮೇನ್.